ಬ್ಯಾಂಕ್ ಜನಾರ್ಧನ್ ಪಪ್ಪ ತೀರೋದಾಗ ನಾನು ಬೆಂಗಳೂರಲ್ಲಿ ಇರಲಿಲ್ಲ, ಶೃಂಗೇರಿಯಲ್ಲಿದ್ದೆ. ಇವತ್ತು ಅವ್ರ ಮನೆಯಲ್ಲಿ ತಿಥಿ ಪೂಜೆ. ನಾನು ಶೃಂಗೇರಿಯಿಂದ ಬಂದಮೇಲೆ ಫಸ್ಟ್ ಪಪ್ಪನ ಮನೆಗೆ ಬಂದಿದ್ದೀನಿ. ಇಲ್ಲಿ ಇವತ್ತು ಅವ್ರ ಮನೆಯಲ್ಲಿ ಪೂಜೆ ನಡೀತಾ ಇದೆ. ಬನ್ನಿ, ಅವ್ರ ಮನೆ ತೋರಿಸ್ತೀನಿ. ಅವರ ದೊಡ್ಡ ಮಗಳು.
ಹಾಯ್.
ಇದು ಪಪ್ಪಗೆ ಸಿಕ್ಕಿರೋ ಗಿಫ್ಟ್ಸ್ಗಳು.
ಅದು ತುಂಬಾ ಚೆನ್ನಾಗಿದೆ.
ಪಪ್ಪನ ಫೋಟೋ.
हाँ, आपके साथ में बहुत है ना, आपके साथ बहुत
ಹ್ಮ್ ಹಾ, ಇದು ಪಪ್ಪಗೆ ಸಿಕ್ಕಿರೋ ಅವಾರ್ಡ್ಸ್ಗಳು.
ಅವಾರ್ಡ್ಸು.
ಪಪ್ಪದ ಬೆಡ್ರೂಮ್ ತೋರಿಸ್ತೀನಿ, ಪಪ್ಪ ಎಲ್ಲಿ ಮಲಗ್ತಿದ್ರು ಅಂತ. ಪಪ್ಪ ಇಲ್ಲಿ ಮಲ್ಕೋತಾ ಇದ್ರು, ಈ ಕಾಟ್ ಮೇಲೆ ಮಲ್ಕೋತಾ ಇದ್ರು. ಇವತ್ತು ಪೂಜೆಗೆ ಅಂತ ಇದು ಬೆಡ್ ಎಲ್ಲ ಖಾಲಿ ಮಾಡಿದ್ದಾರೆ. ಅವರಿಗೆ ಬೋರ್ ಆದಾಗೆಲ್ಲ ಇಲ್ಲಿ ಬಾಲ್ಕನಿಯಲ್ಲಿ ಬಂದು ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡು ಇಲ್ಲಿ ಆಚೆಗಡೆ ನೋಡ್ತಾ ಇದ್ರು. ಸಣ್ಣ ಗಾಳಿ ಬರೋದು, ಇಲ್ಲಿ ಕೂತ್ಕೊಳ್ಳೋರು ಪಪ್ಪ. ಇದು ಪಪ್ಪ ಕೂತ್ಕೊಳ್ತಾ ಇರೋದು ಸೋಫಾ. ಯಾವಾಗ್ಲೂ ಇದ್ರ ಮೇಲೆನೆ ಕೂತ್ಕೊಳ್ತಾ ಇದ್ರು ಪಪ್ಪ. ಇದು ಅಡಿಗೆ ಮನೆ. ನಿಧಾನವಾಗಿ ನಡ್ಕೊಂಡ್ ಬರೋರು. ಮಗಳಿಗೆ ಅವ್ರ ಇಷ್ಟವಾದ ಅಡುಗೆ ಎಲ್ಲೆಲ್ಲ ಹೇಳಿ ಅಡುಗೆ ಮಾಡ್ಕೊಂಡವ್ರು ಅವ್ರ ಮಗಳು ಜ್ಯೋತಿಯವರು. ಇಲ್ಲಿ ಬಂದು ಆಚೆ ಕೂತ್ಕೊಳ್ಳೋರು ಪಪ್ಪ. ಎಲ್ಲ ಊಟ ಮಾಡ್ತಾ ಇದ್ದಾರೆ. Love you papa, always miss you.